ಸರ್ಕಾರದ ಜಿಲ್ಲಾ ಕೇಂದ್ರಗಳಲ್ಲಿ ಬೆಲೆ ಬೆಲೆ ಏರಿಕೆ ಎಲ್ಲ ವಿರೋಧಿಸಿ ಈಗ ಆ ವಿಚಾರ.
ಏನು ಹೇಳ್ತಾರೆ ಅವರು ಮಾಡಬೇಕಾದ ಬೆಲೆ ಏರಿಕೆ ಎಲ್ಲಾಗಿದೆ? ಬೆಲೆ ಏರಿಕೆ ಯಾವುದು ಬೆಲೆ ಎಲ್ಲಾಗಿದೆ? ಬೆಲೆ ಏರಿಕೆ ಸುಮ್ಮನೆ ಅವ್ರ ಪಾಪ ರಾಜಕಾರಣದಲ್ಲಿ ಅವರು ಬದುಕಬೇಕು, ಅವರು ಮಾತಾಡ್ತಾರೆ ಅಷ್ಟೇ. ಎಲ್ಲಿ ಯಾವ ಬೆಲೆ ಏರಿಕೆನೂ ಆಗಿಲ್ಲ, ನಮ್ಮಿಂದ ಯಾವುದು ಬೆಲೆ ಏರಿಕೆ ಆಗಿಲ್ಲ. ಹಾಲು ಸಿಕ್ಕಬೇಕಾಗಿತ್ತು ಇನ್ನೂ ಜಾಸ್ತಿ. ಬಟ್ ಏನಪ್ಪ ಅಂದರೆ ಐವತ್ತು ಗ್ರಾಮ್ ಕೊಟ್ಬಿಟ್ಟು, ಎಮ್ ಎಲ್ ಕೊಟ್ಬಿಟ್ಟು ಎರಡು ರೂಪಾಯಿ ತೆಗೆದುಕೊಳ್ತಾ ಇದ್ದಾರೆ. ರೈತನ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು. ಅದನ್ನು ನಾನು ಅವ್ರಿಗೆಲ್ಲರೂ ಕೂಡ ಮನವಿ ಮಾಡ್ತೇನೆ.
ಸರ್, ಟಿ ಟ್ವೆಂಟಿ ನಾಳೆ ಸರ್ಕಾರದ ಜಿಲ್ಲಾ ಕೇಂದ್ರಗಳಲ್ಲಿ ಬೆಲೆ ಬೆಲೆ ಏರಿಕೆ ಎಲ್ಲ ವಿರೋಧಿಸಿ ಈಗ ಆ ವಿಚಾರ.
ಏನು ಹೇಳ್ತಾರೆ ಅವರು ಮಾಡಬೇಕಾದ ಬೆಲೆ ಏರಿಕೆ ಎಲ್ಲಾಗಿದೆ? ಬೆಲೆ ಏರಿಕೆ ಯಾವುದು ಬೆಲೆ ಎಲ್ಲಾಗಿದೆ? ಬೆಲೆ ಏರಿಕೆ ಸುಮ್ಮನೆ ಅವ್ರ ಪಾಪ ರಾಜಕಾರಣದಲ್ಲಿ ಅವರು ಬದುಕಬೇಕು, ಅವರು ಮಾತಾಡ್ತಾರೆ ಅಷ್ಟೇ. ಎಲ್ಲಿ ಯಾವ ಬೆಲೆ ಏರಿಕೆನೂ ಆಗಿಲ್ಲ, ನಮ್ಮಿಂದ ಯಾವುದು ಬೆಲೆ ಏರಿಕೆ ಆಗಿಲ್ಲ. ಹಾಲು ಸಿಕ್ಕಬೇಕಾಗಿತ್ತು ಇನ್ನೂ ಜಾಸ್ತಿ. ಬಟ್ ಏನಪ್ಪ ಅಂದರೆ ಐವತ್ತು ಗ್ರಾಮ್ ಕೊಟ್ಬಿಟ್ಟು, ಎಮ್ ಎಲ್ ಕೊಟ್ಬಿಟ್ಟು ಎರಡು ರೂಪಾಯಿ ತೆಗೆದುಕೊಳ್ತಾ ಇದ್ದಾರೆ. ರೈತನ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು. ಅದನ್ನು ನಾನು ಅವ್ರಿಗೆಲ್ಲರೂ ಕೂಡ ಮನವಿ ಮಾಡ್ತೇನೆ.
ಸರ್, ಟಿ ಟ್ವೆಂಟಿ ನಾಳೆ.